ಹದಿನೆಂಟರಂದು ಸಾಂಸ್ಕೃತಿಕ ಸಂಭ್ರಮ. Independent sangram news ಗೆ ಸ್ವಾಗತ. ನಾಡಿನ ಹೆಮ್ಮೆಯ ಸಂಸ್ಥೆಯಾದ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಬೆಳಗಾವಿಯಲ್ಲಿ ದಿನಾಂಕ ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಗಡಿನಾಡಿನಲ್ಲಿ ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮವನ್ನು ಆಯೋಜಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಳಗತ್ತಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಬೆಲ್ಲದ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಅದರ ಅಧ್ಯಕ್ಷರಾಗೂ ಕಾರ್ಯ ಮಾಡಿದಂಥವರು ಚಂದ್ರಕಾಂತ ಬೆಲ್ಲದವರು. ಇವತ್ತಿನ ಗಡಿ ಅಭಿವೃದ್ಧಿಯು ಕರ್ನಾಟಕ ವಿದ್ಯಾವರ್ಧಕ ಸಂಘ ಎರಡು ಬಾರಿ ಗಡಿ ಭಾಗದ ಸಮಸ್ಯೆಗಳ ಕುರಿತಂತೆ ಚಿಂತನ ಮಂಥನ ಮತ್ತು ಸಾಂಸ್ಕೃತಿಕ ಸಂಭ್ರಮ ಮಾಡುವ ಕುರಿತಂತೆ ಐದು ಲಕ್ಷ ರೂಪಾಯಿಯನ್ನು ಗಡಿ ಅಭಿವೃದ್ಧಿ ಪ್ರಾಧಿಕಾರ ಅವರು ಸಂಘಕ್ಕೆ ನೀಡಿದ್ದಾರೆ. ಈ ಹಿನ್ನೆಲೆಯೊಳಗೆ ಕಳೆದ ಅವಧಿಯೊಳಗೆ ಗೋವಾ ಇದರೊಳಗೆ ಗಡಿ ಭಾಗದೊಳಗೆ ಈ ಉತ್ಸವವನ್ನು ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿ ಆ ಉತ್ಸವ ನಡೀತು. ಅದರ ಪರಿಣಾಮ ಅಂತ ಹೇಳಿದರೆ ಅಲ್ಲಿಯ ಸಾಂಸ್ಕೃತಿಕವಾಗಿ ಇರುವಂತಹ ಅವರಿಗೆ ಅವಕಾಶ ನೀಡುವಂಥದ್ದು, ಅಲ್ಲಿರೋ ಸಮಸ್ಯೆಗಳನ್ನು ಒಂದು ಅವಲೋಕನ ಮಾಡಿ ಸರ್ಕಾರಕ್ಕೆ ತಿಳಿಸುವಂಥ ಕಾರ್ಯ ಈ ಗಡಿ ಉತ್ಸವದ ಮೂಲಕ ನಡೀತಾ ಇದೆ. ಹಾಗೆ ಕಳೆದ ಏನು ಎರಡು ತಿಂಗಳ ಹಿಂದೆ ಕಾಗವಾಡದೊಳಗೆ ಕಾಗವಾಡದೊಳಗೆ ಗಡಿ ಏನು ಉತ್ಸವವನ್ನು ನಾವು ಮಾಡಿದ್ದೀವಿ. ಅಲ್ಲಿಯ ಕಾಲೇಜಿನೊಳಗೆ ಇಡೀ ತಾಲೂಕಿನ ಎಲ್ಲರೂ ಅದರೊಳಗೆ ಭಾಗವಹಿಸಿ ಅತ್ಯಂತ ಸಂಭ್ರಮವನ್ನು ವ್ಯಕ್ತಪಡಿಸಿದ್ರು. ಅಂಥ ಒಂದು ಕಾಗವಾಡ ನಮ್ಮ ತಾಲೂಕು ಆದರೂ ಸಹಿತ ಇವತ್ತಿಗೂ ಅಲ್ಲೇ ಕನ್ನಡ ದುಸ್ತರದ, ಅಷ್ಟರ ಮಟ್ಟಿಗೆ ಮರಾಠಿ ಪ್ರಾಬಲ್ಯ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಗಡಿ ಭಾಗದೊಳಗೆ ಹೆಚ್ಚು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಆಶಯ ಇಟ್ಟುಕೊಂಡು ಕಾಗವಾಡದೊಳಗೆ ನಾವು ಮಾಡಿದ್ದೀವಿ. ಒಳ್ಳೆಯ ಪ್ರತಿಕ್ರಿಯೆ ಸಹಿತ ಅದು ಬಂದಿತ್ತು. ಅದರೊಟ್ಟಿಗೆ ನಾವು ಅಥಣಿ ಒಳಗೆ ಮಾಡಿದ್ದೀವಿ, ಹಾಗೆಯೇ ಬಾಲ್ಕಿ ಒಳಗೆ ಮಾಡಿದ್ದೀವಿ. ಇವೆಲ್ಲವೂ ಗಡಿ ಭಾಗದ ಪ್ರದೇಶದೊಳಗೆ ಒಂದಿಷ್ಟು ಕನ್ನಡದ ಜಾಗೃತಿಯನ್ನು ಮೂಡಿಸುವಂಥದ್ದು ಮತ್ತು ಸಾಂಸ್ಕೃತಿಕ ಸಂಭ್ರಮವನ್ನು ಮಾಡುವಂಥದ್ದು, ಚಿಂತನ ಮಂಥನ ಮಾಡುವಂಥದ್ದು, ಈ ರೀತಿ ಒಳಗೆ ಈ ಗಡಿ ಭಾಗದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಬಂದಿದ್ದೀವಿ. ಇವತ್ತು ಬೆಳಗಾವಿಯೊಳಗೆ ಇದೇ ಹದಿನೆಂಟರಂದು ನಾವು ಈ ಗಡಿ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ವಿ. ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮ ಅನ್ನುವಂಥ ಹೆಸರಿನೊಳಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ಇದ್ದೀವಿ. ಇದು ಹದಿನೆಂಟನೇ ತಾರೀಕು ಮುಂಜಾನೆ ಹತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ಈ ಕಾರ್ಯಕ್ರಮ ಒಂದು ದಿನ ಕಾರ್ಯಕ್ರಮ ನಡೀತಾ ಇದೆ. ಬಾಳೆಕುಂದ್ರಿ ತಾಂತ್ರಿಕ ವಿದ್ಯಾಲಯದ ಶಿವಕುಮಾರ್ ಸಮೃದ್ಧಿ ಮಠ ಸಭಾಭವನದೊಳಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಾಲ್ಕು ವಿಭಾಗದೊಳಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಒಂದು ಉದ್ಘಾಟನಾ ಕಾರ್ಯಕ್ರಮ, ಎರಡನೇದು ನಂತರ ಒಂದು ಚಿಂತನಾಗೋಷ್ಠಿ, ವಿಚಾರಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ವಿಚಾರಗೋಷ್ಠಿಯ ನಂತರ ಊಟದ ವಿರಾಮ ಇರ್ತದೆ. ಆ ನಂತರ ಕವಿಗೋಷ್ಠಿಯನ್ನು, ಗಡಿಭಾಗದ ಕವಿಗಳಿಗೆ ಆದ್ಯತೆ ನೀಡುವ ಆಶಯದೊಂದಿಗೆ ಈ ಕವಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಂತರ ನಾವು ಸಮಾರೋಪ ಸಮಾರಂಭ ಇರ್ತದೆ. ಸಮಾರೋಪ ಸಮಾರಂಭದ ನಂತರ ಸಾಂಸ್ಕೃತಿಕ ಸಂಭ್ರಮ ಇರ್ತದೆ. ಹೀಗೆ ನಾಲ್ಕು ವಿಭಾಗ ಭಾಗದೊಳಗೆ ಈ ಕಾರ್ಯಕ್ರಮವನ್ನು, ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಗಡಿ ಈ ಉತ್ಸವವನ್ನು, ಕನ್ನಡದ ಜಾಗೃತಿಯನ್ನು, ಈ ಕಾರ್ಯಕ್ರಮವನ್ನು ಕನ್ನಡದ ಗಡಿ ಭಾಗದ ಉಸ್ತುವಾರಿ ಸಚಿವರಂತ ನೇಮಕಗೊಂಡಂಥವರು ಎಚ್ ಕೆ ಪಾಟೀಲ್ರು ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ಬೆಳಗಾವಿ ಉಸ್ತುವಾರಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರು ನಮ್ಮ ವಾರ್ಷಿಕ ವರದಿ ಇದನ್ನು ಬಿಡುಗಡೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮದೊಳಗೆ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ನಮ್ಮ ಸಂಘದ ಕಿರು ಹೊತ್ತಿಗೆಯನ್ನು, ಪರಿಚಯಾತ್ಮಕ ಕಿರು ಹೊತ್ತಿಗೆಯನ್ನು ಬಿಡುಗಡೆ ಮಾಡುವುದರ ಮೂಲಕ ಅವರು ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮವರೇ ಆಗಿರುವಂಥವರು ಬೆಳಗಾವಿಯ ಸಂಸದರಾಗಿರುವಂಥ ಜಗದೀಶ್ ಶೆಟ್ಟರ್ ಅವರು ಸಹಿತ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅದರ ಅಧ್ಯಕ್ಷತೆ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾಗಿ ಶಾಸಕರಾಗಿರುವಂಥ ಸನ್ಮಾನ್ಯ ಆಶಿಫ್ ಸೇಠ್, ರಾಜು ಸೇಠ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಇದು ಉದ್ಘಾಟನಾ ಕಾರ್ಯಕ್ರಮದ ಇದರೊಳಗೆ ಇಷ್ಟು ಜನ ಗಣ್ಯರು ಭಾಗವಹಿಸ್ತಾರೆ. ನಂತರದ ವಿಚಾರಗೋಷ್ಠಿಯೊಳಗೆ ಭಾಳ ಪ್ರಮುಖವಾಗಿ ವಿಚಾರಗೋಷ್ಠಿ ಇದರೊಳಗೆ ಮರಗುದ್ದಿಯವರು, ಅವರು ಏನು ಸಂಕೇಶ್ವರ ಇದರೊಳಗೆ ಇದ್ದಂಥವ್ರು, ಗಡಿ ಭಾಗದೊಳಗೆ ಇದ್ದಂಥವ್ರು ಡಾಕ್ಟರ್ ಗುರುಪಾದ್ ಮರಗುದ್ದಿಯವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ. ಯರು ಪಾಟೀಲರು ಸಾಕಷ್ಟು ಗಡಿ ಅಧ್ಯಯನ ಬಗ್ಗೆ ಕಾರ್ಯವನ್ನು ಮಾಡಿದಂಥವ್ರು, ಅವರು ಆಶಯ ನುಡಿಯನ್ನು ನುಡಿಯಲಿದ್ದಾರೆ. ಇನ್ನು ಸಾಂಸ್ಕೃತಿಕ ಗಡಿ ಸಂ ಸಂಬಂಧಪಟ್ಟಂತೆ ಸಾಂಸ್ಕೃತಿಕ ಬಾಂಧವ್ಯ ಇವತ್ತು ಮಹಾರಾಷ್ಟ್ರ ಮತ್ತು ಕನ್ನಡ ನಡುವೆ ಸಾಕಷ್ಟು ಅವಿನಾಭಾವ ಸಂಬಂಧ ಏರ್ಪಡ್ತಾ ಇದೆ. ಆದರೂ ಸಹಿತ ಕೆಲವು ಸಂದರ್ಭದೊಳಗೆ ಯಾವುದೋ ಒಂದು ಇದನ್ನು ಇಟ್ಟುಕೊಂಡು ಭಾಷಾ ವೈಷಮ್ಯವನ್ನು, ಸಾಂಸ್ಕೃತಿಕ ವೈಷಮ್ಯವನ್ನು ಮಾಡುವುದನ್ನು ನಾವು ನೋಡ್ತಾ ಇದ್ದೀವಿ. ಆ ಹಿನ್ನೆಲೆಯೊಳಗೆ ಒಂದು ಸಾಂಸ್ಕೃತಿಕ ಬಾಂಧವ್ಯ ಎರಡೂ ರಾಜ್ಯಗಳ ನಡುವೆ ಹೇಗಿದೆ ಅನ್ನುವ ಕುರಿತಂತೆ, ಹೇಗಿರಬೇಕು ಅನ್ನುವ ಕುರಿತಂತೆ ಈ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೀವಿ. ಆ ವಿಷಯವನ್ನು ಪಿ ಜಿ ಕೆಂಪಣ್ಣವರು, ಕಾಲೇಜಿನ ಪ್ರಾಧ್ಯಾಪಕರು ಅವರು ವಿಷಯವನ್ನು ಮಂಡಿಸ್ತಾರೆ. ಪ್ರತಿಕ್ರಿಯೆಯಾಗಿ ಜಗದೀಶ್ ಹೊಸ್ಮನಿಯವರು, ಪ್ರೇಮ ಚೌಗಲೆಯವರು, ರವಿ ಕೊಟಾರಗಸ್ತಿಯವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಹಾಗೆ ಉದ್ಘಾ ಉದ್ಘಾಟನೆಯ ಕಾ ಸಂದರ್ಭದಲ್ಲಿ ಒಂದು ವಿಷಯ ಹೇಳಿದ್ರೆ, ನಮ್ಮ ಗಡಿ ಇದಕ್ಕೆ ಏನು ಐದು ಲಕ್ಷ ರೂಪಾಯಿ ನೀಡಿದಂಥ ಗಡಿ ಭಾಗದ ಅಧ್ಯಕ್ಷರು ನಮ್ಮ ಸೋಮಣ್ಣ ಬೇವಿನ ಮರದವರು ಅವರು ಭಾಗವಹಿಸ್ತಾ ಇದ್ದಾರೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗೆ ಬೇಂದ್ರೆ ಟ್ರಸ್ಟಿನ ಅಧ್ಯಕ್ಷರು ಸರ್ಜು ಕಾಟ್ಕರ್ ಅವರು ಅತಿಥಿ ಅತಿಥಿಗಳಾಗಿ ಉಪ ಏನು ಉಪಸ್ಥಿತರಿರ್ತಾರೆ. ಜೊತೆಗೆ ಗಡಿ ಏನು ಪ್ರಾಧಿಕಾರದ ಸದಸ್ಯರಾಗಿರುವಂಥ ಅಶೋಕ್ ಚಂದ್ರಗಿ ಅವರು ಸಹಿತ ಉಪಸ್ಥಿತರಿರ್ತಾರೆ. ಕೆ ಎಚ್ ಚೆನ್ನೂರವರು ಜಂಟಿ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರು ಸಹಿತ ಉಪಸ್ಥಿತರು ಇರ್ತಾರೆ. ಇದು ಉದ್ಘಾಟನೆ ಇದರೊಳಗೆ ಇರುವಂಥ ಒಟ್ಟು ಎಲ್ಲರ ಮಾಹಿತಿ ತಮಗೆ ಕೊಡ್ತಾ ಇದ್ದೀನಿ. ಹಾಗೆ ವಿಚಾರ ಸಂಕಿರಣಗಳು ಒಟ್ಟು ಎರಡು ವಿಷಯಗಳನ್ನು ನಾನು ಮಂಡಿಸ್ತಾ ಇದ್ದೇವೆ. ಈಗಾಗಲೇ ಸಾಂಸ್ಕೃತಿಕ ಬಾಂಧವ್ಯ ಗಡಿಭಾಗದೊಳಗೆ ಮತ್ತು ಗಡಿಭಾಗದ ತಲ್ಲಣಗಳು. ಗಡಿಭಾಗದ ತಲ್ಲಣಗಳಿಂದ ಈಗಾಗಲೇ ಸಾಕಷ್ಟು ಬಾರಿ ಸರ್ಕಾರ ಸಹಿತ ವರದಿಯನ್ನು ನೀಡಿದೆ, ಸ ಅದು ಮಾಡಿದೆ, ಆಯೋಗವನ್ನು ಮಾಡಿದೆ. ಹಲವಾರು ಸಂದರ್ಭ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಹಿತ ವರದಿಯನ್ನು ನೀಡಿದೆ. ಏನು ಏನೇನು ತಲ್ಲಣಗಳಿದಾವು ಅಂತ, ಅವರ ನೋವುಗಳೇನು, ನಲಿವುಗಳೇನು ಅಂತ ತಿಳ್ಕೊಂಡೇಳಿ ಅಂಥವುಗಳ ತಲ್ಲಣಗಳನ್ನು ಒಂದು ಮೆಲುಕು ಹಾಕಿ ಮತ್ತೆ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಗಮನವನ್ನು ಸೆಳೆಯುವಂಥ ಕಾರ್ಯವನ್ನು ಈ ವಿಚಾರ ಸಂಕಿರಣದ ಮೂಲಕ ಮಾಡ್ತಾ ಇದ್ದೀವಿ. ಕಿರಣ್ ಗಣಾಚಾರ್ಯ ಅನ್ನುವರು ಉಪನ್ಯಾಸಕರು ವಿಷಯವನ್ನು ಮಂಡಿಸ್ತಾರೆ. ಪ್ರತಿಕ್ರಿಯೆಯಾಗಿ ಮಹಾದೇವ ಹುಣಸಿ ಅವರು, ಆರ್ ಎಲ್ ಪಾಟೀಲ್ ಅವರು, ಪ್ರಕಾಶ್ ಅವಲಕ್ಕಿ ಅವರು ಅವಕ್ಕೆ ಪ್ರತಿಕ್ರಿಯೆಯಾಗಿ ವಿಷಯಕ್ಕೆ ಮಂಡನೆಯನ್ನು ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಇಲ್ಲಿ ಇನ್ನು ಅದರ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಎಮ್ ಎಸ್ ಇಂಚಲ್ ಅವರು, ಅಂದರೆ ಕವಿಗೋಷ್ಠಿ ನೆಕ್ಸ್ಟ್ ಇದು ಬರುವಂಥ ಕವಿಗೋಷ್ಠಿ ಇದರೊಳಗೆ ಊಟದ ನಂತರ ಕವಿಗೋಷ್ಠಿ ಇರ್ತದೆ. ಕವಿಗೋಷ್ಠಿ ಒಳಗೆ ಬೆಳಗಾವಿಯ ಹಿರಿಯ ಸಾಹಿತಿ M H M S Inchal ಅವರು ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಸುನಂದ ಎಮ್ಮಿ ಅವರು ಆಶಯ ನುಡಿಯನ್ನು ಹೇಳ್ತಾರೆ. ಈಗ ಕವಿ ಮತ್ತು ಸಾಹಿತಿ ಆಗಿರುವಂಥ ಎಚ್ ವಿ ಕೋಲ್ಕಾರ್ ಅವರು ಅತಿಥಿಗಳಾಗಿ ಭಾಗವಹಿಸ್ತಾರೆ. ಬಸವರಾಜ್ ಗಾರ್ಗಿ ಸಾಹಿತಿ ಅವರು ಸಹಿತ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಒಟ್ಟು ಹನ್ನೆರಡು ಜನ ಕವಿಗಳು ಇದರೊಳಗೆ ಭಾಗವಹಿಸ್ತಾ ಇದ್ದಾರೆ. ಇನ್ನು ಸಮಾರೋಪ ಇದರೊಳಗೆ ಅಲ್ಲಮಪ್ರಭು ಮಹಾಸ್ವಾಮಿಗಳು, ರುದ್ರಾಕ್ಷಿ ಮಠ ನಾಗನೂರದ ಅವರೇನು ಕಿರಿಯ ಸ್ವಾಮಿಗಳು, ಇದರೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡಂಥ ಸ್ವಾಮಿಗಳು ಭಾಳಷ್ಟು ಒಳ್ಳೆಯ ಕಾರ್ಯವನ್ನು ಇದರೊಳಗೆ ಮಾಡ್ತಾ ಇದ್ದಾರೆ. ಅವರು ಸಮಾರೋಪದ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾರೆ. ಉದ್ಘಾಟನೆಯ ಸಾನ್ನಿಧ್ಯವನ್ನು ನಾಗನೂರು ಮಠದ ಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮ ಸ್ವಾಮಿಗಳು ವಹಿಸ್ಕೊಳ್ತಾ ಇದ್ದಾರೆ. ಉದ್ಘಾಟನೆ ಒಳಗೆ ಸಿದ್ದರಾಮ ಸ್ವಾಮಿಗಳು ವಹಿಸ್ಕೊಳ್ತಾರೆ, ಸಮಾರೋಪದೊಳಗೆ ಅಲ್ಲಮಪ್ರಭು ಮಹಾಸ್ವಾಮಿಗಳು ವಹಿಸ್ಕೊಳ್ತಾ ಇದ್ದಾರೆ. ಸಮಾರೋಪ ನೋಡಿ ಬಸವರಾಜ್ ಜಗಜಿಂಪಿ ಅವರು, ಬೆಳಗಾವಿಯ ಮತ್ತು ನಾಡಿನ ಒಬ್ಬ ಶ್ರೇಷ್ಠ ಚಿಂತಕರು ಆಗಿರುವಂಥ ಡಾಕ್ಟರ್ ಬಸವರಾಜ್ ಜಗಜಿಂಪಿ ಅವರು ಸಮಾರೋಪದ ನುಡಿಗಳನ್ನು ಆಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ವೈ ಬಿ ಹಿಮ್ಮಡಿ ಅವರು, ವಿನಯಾ ಒಕ್ಕುಂದವರು. ಹಿಮ್ಮಡಿ ಅವರು ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನದ ಅಧ್ಯಕ್ಷರು, ಟ್ರಸ್ಟಿನ ಅಧ್ಯಕ್ಷರು, ಹಾಗೆ ವಿನಯಾ ಒಕ್ಕುಂದ್ ಅವರು ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟಿನ ಅಧ್ಯಕ್ಷರು, ಇವರಿಬ್ಬರು ಅತಿಥಿಗಳಾಗಿ ಭಾಗವಹಿಸ್ತಾರೆ. ನಮ್ಮ ಸಂಘದ ಅಧ್ಯಕ್ಷರು ಆ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ. ಇನ್ನು ಭಾಳ ಇನ್ನೊಂದು ಭಾಳ ಮುಖ್ಯವಾಗಿದ್ದು, ಗಡಿ ಭಾಗದೊಳಗೆ ಕನ್ನಡಕ್ಕಾಗಿ, ಸಾಹಿತ್ಯಕ್ಕಾಗಿ, ಹಾಗೆ ಕನ್ನಡ ಉಳಿವಿಗಾಗಿ ಹೋರಾಡುವಂಥ ಮತ್ತು ಅದರಲ್ಲಿ ತೊಡಗಿಸಿಕೊಂಡಂಥ ಹಿರಿಯರನ್ನು, ಯುವಕರನ್ನು ಗೌರವಿಸುವಂಥ ಕಾರ್ಯವನ್ನು ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತಾ ಬಂದಿದೆ. ಎಲ್ಲೆಲ್ಲಿ ಗಡಿ ಭಾಗದೊಳಗೆ ನಾವು ಈ ಉತ್ಸವವನ್ನು ಮಾಡ್ತಾ ಇದ್ದೀವಿ, ಅಲ್ಲಿ ಅವ್ರಿಗೆ ಒಂದು ಪ್ರೇರಣೆ ನೀಡುವಂಥ, ಒಂದು ಪ್ರೋತ್ಸಾಹ ನೀಡುವಂಥ ಮತ್ತು ಬೆಂಬಲಿಸುವಂಥ ಒಂದು ನಿಟ್ಟಿನೊಳಗೆ ಅತ್ಯಂತ ಗೌರವಯುತವಾದ ಸನ್ಮಾನವನ್ನು ಮಾಡಿ ಅವರು ಪ್ರೋತ್ಸಾಹಿಸ್ತಾ ಬಂದಿದೆ. ಆ ಹಿನ್ನೆಲೆಯೊಳಗೂ ಸಹಿತ ಇವತ್ತು ಬೆಳಗಾವಿಯಲ್ಲಿ ನಾವು ಹನ್ನೆರಡು ಜನರನ್ನು ಇವತ್ತು ನಾವು ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ಹದಿಮೂರು ಜನರನ್ನು ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಅದರೊಳಗೆ ಕನ್ನಡ ಪರ ಹೋರಾಟಗಾರರು ಏನಿದಾರಲ್ಲ ಅವ್ರನ್ನೂ ಸಹಿತ ನಾವು ಕರೆದು ಅವರಿಗೆ ಪ್ರೋತ್ಸಾಹ ನೀಡುವಂಥ ಒಂದು ರೀತಿಯೊಳಗೆ ಸನ್ಮಾನ ಮಾಡಿ ಅವರನ್ನು ಗೌರವಿಸ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮವನ್ನು ಇಡೀ ದಿನ ಇಂಥ ಹಮ್ಮಿಕೊಳ್ಳೋದ್ರ ಮೂಲಕ ನಾವು ಮಾಡಿದೆವು. ಕೊನೆಗೆ ಸಾಂಸ್ಕೃತಿಕ ನಾವು ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿಯ ಸ್ಥಳೀಯ ಭಾಗದ ಒಂದು ಎರಡು ಮೂರು ಕಾರ್ಯಕ್ರಮ ಮತ್ತು ಇತ್ಲಾಗಿಂದ ಒಂದು ಕಾರ್ಯಕ್ರಮ, ಅಂದರೆ ಕೊಡ್ಕೊಳ್ಳುವಿಕೆ, ಈ ಭಾಗ ಮತ್ತು ಗಡಿ ಭಾಗದ ಜನರ ಕೊಡ್ಕೊಳ್ಳುವಿಕೆ, ಸಾಂಸ್ಕೃತಿಕ ಕೊಡ್ಕೊಳ್ಳುವಿಕೆ ರೀತಿಯೊಳಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಚಾಲನೆಯನ್ನು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿರುವಂಥ ಪ್ರಕಾಶ್ ಮತ್ತಿಹಳ್ಳಿಯವರು ವಹಿಸ್ಕೊಳ್ತಾರೆ. ಅಧ್ಯಕ್ಷತೆಯನ್ನು ರಾಮಚಂದ್ರ ಮರಾಠಿಯವರು ವಹಿಸ್ಕೊಳ್ತಾರೆ. ಹಾಗೆ ಅತಿಥಿಗಳಾಗಿ ರಮೇಶ್ ಜಂಗಲ್ ಅವರು, ಬಿ ಎಸ್ ಚೌಗಲೆ ಅವರು ಭಾಗವಹಿಸ್ತಾರೆ. ಗೌರವ ಉಪಸ್ಥಿತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿಯಾಗಿರುವಂಥ ವಿದ್ಯಾವತಿ ಭಜಂತ್ರಿಯವರು, ಅರವಿಂದ್ ಕುಲಕರ್ಣಿ ಅವರು, ಶಿರೀಶ್ ಜೋಶಿ ಅವರು, ಸುಭಾಷ್ ಏಣಿಗಿಯವರು, ಹೀಗೆ ಅತಿಥಿಗಳಾಗಿ ಉಪಸ್ಥಿತರಿದ್ದು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅವರು ನಡೆಸಿಕೊಡ್ತಾ ಇದ್ದಾರೆ. ಈ ರೀತಿ ಒಳಗೆ ನಾಲ್ಕು ಭಾಗದೊಳಗೆ ಕಾರ್ಯಕ್ರಮವನ್ನು ರೂಪಿಸಿ ಗಡಿ ಏನು ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘವಾಗಿ ಸಂಘ ಮಾಡ್ತಾ ಇದೆ. ಅತ್ಯಂತ ಅಚ್ಚುಕಟ್ಟಾಗಿ ಎಲ್ಲ ತಯಾರಿ ಮಾಡಿಕೊಂಡು ಹದಿನೆಂಟನೇ ತಾರೀಕು ಇಲ್ಲಿಂದ ಏನೋ ಹದಿನೆಂಟನೇ ತಾರೀಕು ಇಡೀ ದಿನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಎಲ್ಲ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ತಾವು ಸಹಿತ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತಾರೆ. ಬೆಳಗಾವಿ ದೂರಿಲ್ಲ, ಯಾಕಂದ್ರೆ ಗಡಿ ಭಾಗದೊಳಗೆ ಅದು ವಿಶೇಷವಾಗಿ ಬೆಳಗಾವಿಯಲ್ಲಿ ಸಾಕಷ್ಟು ಬಾರಿ ಭಾಷಾ ಸಂಘರ್ಷ, ಸಾಂಸ್ಕೃತಿಕ ಸಂಘರ್ಷ ಇಂಥವೆಲ್ಲವನ್ನು ನೋಡ್ತಾ ಇದ್ದೀವಿ. ಅಂಥದ್ರೊಳಗೆ ದೊಡ್ಡ ಪ್ರಮಾಣದೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹಿಂದೆ ಕಾರ್ಯಕ್ರಮ ಭಾಳಷ್ಟು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆದರೆ ಒಂದು ದೊಡ್ಡ ಪ್ರಮಾಣದ ಗಡಿಭಾಗದ ಕಾರ್ಯಕ್ರಮವಾಗಿ ಇವತ್ತು ಮೊದಲ ಬಾರಿಗೆ ಬೆಳಗಾವಿಯೊಳಗೆ ನಾವು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯೊಳಗೆ ತಮ್ಮೆಲ್ಲ ಸಹಕಾರ ಇರಬೇಕು ಮತ್ತು ಇದು ರಾಜ್ಯ ಮಟ್ಟದ ಸುದ್ದಿಯಾಗಿ ಪ್ರಕಟ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಅಂದಾಗ ಸಂಘದ ಅಧ್ಯಕ್ಷರು ಇರಂಗಿಲ್ಲ ಸರ್.
ಸಂಘ ನಮ್ಮ ಇವರ ಅಧ್ಯಕ್ಷ ಇರ್ತಾರೆ, ಏನು ಸ್ಥಳೀಯ ಶಾಸಕರು ಇರ್ತಾರಲ್ರಿ, ಅದು ಪ್ರೋಟೋಕಾಲ ಇದನ್ನು ನಾವು ಇದನ್ನ ಮಾಡಿ ನೋಡ್ಬೇಕಾಗ್ತದೆ. ಆ ಇದನ್ನ ಇಟ್ಕೊಂಡು ಮಾಡಿದ್ದೇವೆ. ಸಂಘಕ್ಕೆ ನಮಗೆ ಪ್ರೋಟೋಕಾಲ ಇದು ಇರುವುದಿಲ್ಲ, ಅಂದ್ರೆ ನಾವು ಎಲ್ಲ ಸ್ವಾಯತ್ತತೆ ಸಂಸ್ಥೆ ಇರೋದ್ರಿಂದ ಆದರೂ ಸಹಿತ ನಾವು ಶಿಷ್ಟಾಚಾರವನ್ನು ಒಂದಿಷ್ಟು ನಾವು ಪಾಲಿಸ್ಬೇಕಾಗ್ತದೆ. ಅಲ್ಲಿ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಅವರಿಗೂ ನಾವು, ಯಾಕಂದ್ರೆ ಅವರು ಪಾಲ್ಗೊಳ್ಳೋದ್ರ ಮೂಲಕ ನಮ್ಮ ಸಂಘದ ಪರಿಚಯ ಆಗ್ತದೆ, ಜೊತೆಗೆ ಸಂಘದೊಳಗೆ ಏನು ಮಾಡ್ತೈತಿ, ಏನು ನಡೀತೈತಿ ಅನ್ನುವಂಥ ವಿಚಾರಗಳು ಅವರಿಗೆ ಮುಟ್ಲಿಕ್ಕೆ ಸಾಧ್ಯತೆ ಐತೆ ಅಂತ ಆ ಹಿನ್ನೆಲೆ ಒಳಗೆ ಅವರೆಲ್ಲರೂ ಭಾಗವಹಿಸುವಂಗೆ ಮಾಡಿದ್ದೇವೆ.
ಪ್ರತಿ ವರ್ಷ ಕೊಡ್ತಾರಲ್ಲ ಸರ್ ಇದು ಐದು ಲಕ್ಷ ರೂಪಾಯಿ ಅನುದಾನ?
ಇಲ್ಲ ರೀ, ಎರಡು ಬಾರಿ ಅಷ್ಟೇ ಕೊಟ್ಟಿದ್ದಾರೆ. ಹಾಂ, ಅದೊಂದು ಗೋವಾದೊಳಗೆ ಕೊಟ್ಟಿದ್ದಾರೆ, ಈಗ ಇಲ್ಲಿ ಇದನ್ನೊಂದು ಕೊಟ್ಟಿದ್ದಾರೆ. ಇದ್ರಾಗ ನಾವು ಎರಡು ಕಾರ್ಯಕ್ರಮ ಈಗ ಮಾಡಿದ್ದೀವಿ.
ಸಂಘ ಉಟ್ಕೊಂಡಿದ್ದ ಅದ ಚಳವಳಿ ಮೂಲಕ ಎಲ್ಲಾನು ಇದು ಮಾಡಿ ಹಂಗೆ ನೀವು goverment ಏನು ಈ ಸ ಇದ್ರ ಸಮ್ಮೇಳನದ ಮೂಲಕ ಅಥವಾ ಕಾರ್ಯಕ್ರಮದ ಮೂಲಕ ಏನು ಮೆಸೇಜ್ ಇದು ಮಾಡ್ತೀರಿ ಅಥವಾ ಏನಾರ ಡಿಸಿಷನ್ ತಗೋತೀರಾ?
ಇಲ್ಲ, ಈ ಈಗಾಗಲೇ ನಾವು ಎಲ್ಲೆಲ್ಲಿ ಗಡಿ ಭಾಗದೊಳಗೆ ಕಾರ್ಯಕ್ರಮ ಮಾಡಿದೀವಿ ಅಲ್ಲಿ ಸಂಬಂಧಪಟ್ಟಂಗೆ ಸರ್ಕಾರದ ಗಮನಕ್ಕೆ ತರುವಂಥ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾನೆ ಇದೆ. ಅಷ್ಟೇ ಅಲ್ಲ, ಭಾಳಷ್ಟು ವರದಿಗಳು ರಾ ಹೊರಗು ರಾಮಚಂದ್ರಪುರ ವರದಿ ಆಧಾರ ಮೇಲೆನೇ ಗಡಿ ಭಾಗದ ಗಡಿ ಏನು ಅಭಿವೃದ್ಧಿ ಪ್ರಾಧಿಕಾರ ಪ್ರಾರಂಭ ಆಗಿದ್ದು. ಆದರೆ ದುರಂತ ಅಂತ ಹೇಳಿದರೆ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಇಷ್ಟು ಹುಟ್ಟುಕೊಂಡು ಗಡಿಯ ಸಮಸ್ಯೆ ಸ್ಪಂದನೆ ಇದು ಅದಲ್ಲ, ಅದು ಕಾನೂನು ಕಾಟಾಚಾರದ ರೀತಿ ಒಳಗೆ ಆಗ್ತದೆ ಅಂತ. ಪೂರ್ಣ ಪ್ರಮಾಣದ ಸೊಲ್ಯೂಷನ್ ಆಗಬೇಕಾದ್ರೆ ಭಾಳ ಗಟ್ಟಿಯಾದ ರೀತಿ ಒಳಗೆ ಸರ್ಕಾರ ನಿಲುವನ್ನು ತಗೋಬೇಕು, ಹೆಜ್ಜೆಯನ್ನು ಇಡಬೇಕಾಗಿದೆ. ಇವತ್ತು ಗಡಿ ಭಾಗದೊಳಗೆ ಮರಾಠಿ ಇದ್ರ ಕನ್ನಡ ಶಾಲೆಗಳು ಮುಚ್ಕೊಳ್ತವೆ, ಹೇಗೆ ಒಳಗೆ ಮುಚ್ಕೊಳ್ತಾವೆ ಹಾಗೆ ಗಡಿ ಭಾಗದೊಳಗೆ ಮುಚ್ಕೊಳ್ತಾ ಇದ್ದಾವೆ. ಒಳಗೆ ಮುಚ್ಕೊಳ್ಳೋದು ದೊಡ್ಡ ಮಾತಲ್ಲ, ಗಡಿ ಭಾಗದೊಳಗೆ ಕನ್ನಡ ಅಸ್ಮಿತೆಯನ್ನು ಇಟ್ಟುಕೊಂಡು ಕನ್ನಡ ನಾವು ಓದಬೇಕು, ಮಾಡಿ ಮಾಡಬೇಕು ಅಂತ ಅವ್ರ ಮಕ್ಕಳು ಮಕ್ಕಳು ಪ್ರಯತ್ನ ಮಾಡ್ತಿರ್ತಾರೆ. ಅಂಥವ್ರಿಗೆ ನಾವು ಅವಕಾಶ ಒದಗಿಸ್ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಭಾಳ ನೋವಿನ ಸಂಗತಿ. ಸರ್ಕಾರ ಆ ನಿಟ್ಟಿನೊಳಗೆ ಮಹಾರಾಷ್ಟ್ರ ಸರ್ಕಾರ ಎಂಥಾದ ಡ್ರಾಸ್ಟಿಕ್ ನಿಲುವು ತಗೊಂಡಿದೆ ಅಂತ ಹೇಳಿದರೆ, ಅದು ಮೊದಲೇ L K G U K ಜಿಯನ್ನು ಬಾಲವಾಡಿ ಇದನ್ನು ಬಾಲವಾಡಿ ಅಂಗನವಾಡಿ ಏನದಲ್ಲ, ಅಂಗನವಾಡಿಯನ್ನು ಮರಾಠಿ ಇದನ್ನು ಶುರು ಮಾಡಿದವು, ಕನ್ನಡ ಏನು ಶುರು ಮಾಡಲಿಲ್ಲ. ಮರಾಠಿ ಒಳಗೆ ಕಲಿತಂಥ ಅಂಗನವಾಡಿ ಮಕ್ಕಳು ಅವರು ಒಂದೆತ್ತಕ್ಕೆ ಹೋಗ್ಬೇಕಾದ್ರೆ ಅವ್ರು ಯಾರೂ ಇದಕ್ಕೆ ಕನ್ನಡ ಇದಕ್ಕೆ ಹೋಗೋದಿಲ್ಲ, ಮರಾಠಿಗೆ ಹೋಗ್ತಾರೆ. ಹಾಗೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಈ ರೀತಿ ಒಳಗಿರುವಂಥ ಪ್ರದೇಶದೊಳಗೆ ಕನ್ನಡ ಏನು ಅಂಗನವಾಡಿ ಶಾಲೆಗಳು ಶುರು ಆಗಿರುವ ಹಾಗೆ ಕರ್ನ ಏನು ಮಹಾರಾಷ್ಟ್ರ ಸರ್ಕಾರವನ್ನು ಒತ್ತಾಯಿಸಬೇಕು ಮತ್ತು ಇದು ಹೆಚ್ಚು ಕ್ರಮ ಕೈಗೊಳ್ಳುವಂಗೆ ಆಗಬೇಕು ಅಂತ ಆ ನಿಟ್ಟಿನೊಳಗೆ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ದೀವಿ, ಅದರ ವರದಿಯನ್ನು ಕೊಟ್ಟಿದ್ದೀವಿ ನಾವು. ಬಟ್ ಅದರ
ಯಾಕೋ ವಿದ್ಯಾವರ್ಧಕ ಸಂಘ ಮೊದಲಿನಂಗೆ ಸ್ಟ್ರಾಂಗ್ ಆಗಿ ಉಳಿತಾ ಇಲ್ಲ ಅಂತ ಬರೀ ಮನವಿ ಮಾಡೋದು
ಹಾಗೇನಿಲ್ಲ, ಇದು
ಇದಕ್ಕಷ್ಟೇ ಸೀಮಿತ ಆಗ್ಬಿಟ್ಟದ.
ಇಲ್ಲ, ಖಂಡಿತ ಇಲ್ಲ. ನಾವು ಮೊದಲಿಕ್ಕಿಂತ ಹೆಚ್ಚು ಸರ್
ಸರ್, ಇಂಥ ಕಾರ್ಯಕ್ರಮಗಳು ಗಡಿನಾಡದೊಳಗೆ ಹಮ್ಮಿಕೊಂಡಿದ್ರೆ ಒಂದು ಅರ್ಥಪೂರ್ಣ ಆಗ್ತಿತ್ತು ಅಂತ. Heart of the city ಒಳಗೆ ಹಮ್ಮಿಕೊಂಡ್ಬಿಟ್ರೆ ನೀವು.
sir ನಾವು ಹೇಳಿದೇವೆ ಸರ್, ಗಡಿನಾಡು ಇದ್ರೊಳಗನ ಕಾಗ ಏನು ಕಾಗವಾಡದಾಗ ಹಾಕ್ಕೊಂಡಿವಿ, ಅಥಣಿ ಒಳಗೆ ಹಾಕ್ಕೊಂಡಿವಿ, ಹಾಗೆ ನಾವು ಏನು ಇದ್ರೊಳಗೆ ಎಲ್ಲಿ ಪಾಲ್ಕಿ ಒಳಗೆ ಹಾಕ್ಕೊಂಡಿವಿ, ಅದು ಅಕ್ಕಲಕೋಟೆ ಅವೆಲ್ಲ ಅದು ಆತ್ರಿ.
ಅಕ್ಕಲ್ಕೋಟ್.
ಅಲ್ಲ, ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಆ ಕಡೆ ಹಮ್ಮಿಕೊಂಡಿರ್ತೀರಲ್ವ?
ಸರ್, ಈಗ ನಾವು ಅಲ್ಲಿ ಭಾಗವಹಿಸುವವ್ರನ್ನ ಗಡಿ ಭಾಗದವ್ರನ್ನ ಇದನ್ನ ಮಾಡ್ತಾ ಇದ್ದೀವಿ. ಆದ್ರೆ ನೀವು ಹೇಳಿದಂಗೆ ಖಂಡಿತ ಮುಂದಿನ ಇದ್ರೊಳಗೆ ಹಳ್ಳಿ ಒಳಗೆ ಮಾಡಬೇಕು ಅಂತ ತಿಳ್ಕೊಂಡು ಈಗ ವಜ್ರವಾಡದೊಳಗೆ ನಮ್ಮ ಮುಂದಿನ ಹೆಜ್ಜೆ ಇದೆ ಸರ್. ವಜ್ರವಾಡ ಒಂದು ಸಣ್ಣ ಹಳ್ಳಿ, ಅಲ್ಲಿ ಕನ್ನಡಿಗರು ಜಾಸ್ತಿ ಅದಾರ, ಅಲ್ಲಿ ಕನ್ನಡ ಶಾಲೆಗಳು ಮುಚ್ಕೊಳ್ತಾ ಇದ್ದಾರೆ. ನಮ್ಮ ಭಾಗವಹಿಸುವ ಮೂಲಕ ಒಂದು ಒಂದಿಷ್ಟಾದ್ರೂ ಅಲ್ಲಿ ಪರಿಣಾಮ ಆಗ್ಬೋದು ಅನ್ನುವಂಥ ಆಸೆ ಇಟ್ಕೊಂಡು ವಜ್ರವಾಡದೊಳಗಿದೆ ನವೆಂಬರ್ದ ಒಂದು ಒಂದಿನ ಹೋಗಿ ಅಲ್ಲಿ ನಾವು ಒಂದು ದಿವಸದ ಕಾರ್ಯಕ್ರಮ ಮಾಡಬೇಕಂತ ಆಲೋಚನೆ ಮಾಡಿದ್ದೀವಿ ಸರ್. ಮಿತಿ ಒಳಗೆ, ನಮ್ಮ ಮಿತಿ ಒಳಗೆ ಖಂಡಿತ ಏನು ಗಡಿ ಭಾಗದ ಇದನ್ನು ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ರವೀಶ್ ಅವರು ಹೇಳಿದ ಹಾಗೆ ಮೊದಲಿನ ಇದರಷ್ಟು ವೇಗ ಇಲ್ಲ ಅನ್ನುವಂಥದ್ದು ಇಲ್ಲ, ಈಗಿನ ಈಗಿನ ರೀತಿ ಬೇರೆ ಆಗಿದೆ. ಹಾಗೆ ಚಳವಳಿ ಕಾಲ, ಕರ್ನಾಟಕದ ಚಳವಳಿ ಕಾಲ, ಈಗ ಚಳವಳಿ ಕಾಲ ಹೋಗಿದೆ. ಯಾವ ಚಳವಳಿ, ಎಲ್ಲ ಚಳವಳಿಗಳು ಮುಕ್ಕು ಮಲ್ಕೊಂಡ್ಬಿಟ್ಟಿದಾವೆ. ಚಳವಳಿಗೆ ಸ್ಪಂದಿಸುವಂಥ ಇದು ಇಲ್ಲ. ಅದು ಕಾನೂನಾತ್ಮಕವಾಗಿ ಮತ್ತು ಏನು ಈ ರೀತಿ ಒಳಗೆ ಜಾಗೃತಗೊಳಿಸುವಂಥ ಇದನ್ನು ಮಾಡೋದ್ರ ಮೂಲಕ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತದೆ. ಒಂದು ವೇಳೆ ಬೀದಿಗಿಳಿಯುವಂಥ ಸ್ಥಿತಿ ಬಂದರೆ ಖಂಡಿತ ಅದನ್ನು ಯಾವುದೇ ಕಾರಣಕ್ಕೂ ಹಿಂದೆ ಸರಿದನ್ನು ಮಾಡ್ತದಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಏನಂತಂದ್ರೆ ಈ ಹಿಂದೆ ನೀವು ಬೇರೆ ಬೇರೆ ನೀವು ಹೇಳಿದ್ರಿ, ಬೇರೆ ಬೇರೆ ಕಡೆ ಎಲ್ಲ ಗಡಿಭಾಗದ ಸಮ್ಮೇಳನ ಮಾಡಿದಿರಿ ಅಂತೇಳಿ, ಅಲ್ಲಿ ತೊಗೊಂಡಿರ್ತಕ್ಕಂಥ ಹ್ಞೂ ಅಲ್ಲ, ಅದ್ರಾಗ ಯಾವ್ದಾರ ನಿಮ್ಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಯಾವ ಅನುಷ್ಠಾನ ಆಗಿದೆ?
ಸೋಲಾಪುರ ಆದವಾನಿ ಒಳಗೆ ಹೋದ ಸಲ ನಾವು ಸ ಹೇಳ್ತೇವೆ ಸರ್. ಅದು ಆದವಾನಿ ಒಳಗೆ ನಮಗೆ ಏನು ಗಡಿ ಇದು ಮಾಡಿದಾಗ ಭಾಳ ಅದ್ಭುತವಾದ ರೀತಿ ಒಳಗೆ ಅಲ್ಲಿ ಜನ ಸ್ಪಂದಿಸಿದ್ರು. ಕನ್ನಡಿಗರ ನೋವು ಅವ್ರು ಹಂಚ್ಕೊಂಡ್ರು. ಅವರು ಶಾಲೆಗಳು ಇಲ್ಲಿಲ್ಲ, ಈ ಕನ್ನಡ ಶಾಲೆಗಳು ಇದು ಆಗ್ತಾ ಇದ್ದಾವೆ, ಇದ್ದ ಶಾಲೆಗಳನ್ನ ಮುಚ್ಚಿ ಇದು ಮಾಡ್ತಾ ಇದ್ದಾರೆ, ಅದನ್ನು ಇದು ಮಾಡ್ಬೇಕಂತ ಅದನ್ನು ಹೇಳಿದ್ರು. ಆ ನಂತರ ಭಾಳ ಮುಖ್ಯ ಆಗಿದ್ದು, ಇಲ್ಲಿಯೇ ನಾವು ಕನ್ನಡಿಗರು ಗಡಿ ಭಾಗದವರು ಅಲ್ಲ, ನಾವು ಹೊರನಾಡೋರು ಅಲ್ಲ, ಏನೋ ಆದವಾನಿ ಒಳಗೆ ಆ ಸ್ಥಿತಿ ಅಲ್ಲಿ ಜನರು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಅವರು ತಮ್ಮ ಅಳಲನ್ನು ಇದ್ರೊಳಗೆ ಹಂಚಿಕೊಂಡ್ರು ವಿಚಾರ ಶಕ್ತಿ ಇದ್ರ ಚರ್ಚೆ ಒಳಗೆ. ಅದನ್ನು ಸರ್ಕಾರಕ್ಕೆ ಗಮನ ತಂದರು. ಅಷ್ಟೇ ಅಲ್ಲ, ಅವರು ಇನ್ನೊಂದು ಬೇಡಿಕೆ ಏನು ಇತ್ತು ಅಂತ ಹೇಳಿದರೆ, ನಮ್ಮನ್ನು ಯಾವುದೇ ಗುರುತಿಸ್ತಾ ಇಲ್ಲ ಅಂತ, ಯಾವುದೇ ಪ್ರಶಸ್ತಿ ಗುರುತಿಸ್ತಾ ಇಲ್ಲ, ಆಯ್ಕೆ ಸಮಿತಿ ಗುರುತಿಸ್ತಾ ಇಲ್ಲ, ಯಾವುದಾದ್ರು ಸಮಿತಿಗಳಿದೆ ಅದ್ರಾಗ ನಮ್ಮ ಸದಸ್ಯರನ್ನು ಮಾಡ್ತಾ ಇಲ್ಲ ಅಂತ. ಈ ಇದನ್ನು ನಾವು ಈ ಅಷ್ಟು ಏನೇನು ಸಮಸ್ಯೆಗಳನ್ನ ಸರ್ಕಾರ ಗಮನಕ್ಕೆ ತಂದಾಗ ನಮಗೆ ಒಂದು ಇದು ಸಮ ಸಮಾಧಾನ ತಂದಿದ್ದು ಏನಂದರೆ, ಪ್ರಶಸ್ತಿಗಳನ್ನು ಆಯ್ ಆಯ್ಕೆ ಸಮಿತಿಗೆ ಆಯ್ಕೆ ಮಾಡಿದ್ದು. ಹಾಗೆ ಗಡಿಭಾಗದ ಏನು ಇವು ಏನು ಸಮಿತಿಗಳ ಗಡಿಭಾಗದ ಸಮಿತಿಗೆ ಸದಸ್ಯರನ್ನು ಮಾಡಿದ್ದು, ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಈ ನಮ್ಮ ಏನು ಸರ್ಕಾರಕ್ಕೆ ರಿಪೋರ್ಟ್ ಮಾಡಿದ್ರಿಂದ ಆಗಿದೆ. ಆದ್ರೆ ನಾವು ಸರ್ಕಾರ ಏನು ಕನ್ನಡ ಶಾಲೆಗಳು ಮುಚ್ಚಿಕೊಳ್ತಾ ಇದ್ದಾವಲ್ಲ, ಅವರಿಗೆ ನಾವು ಭಾಳಷ್ಟು ಇದನ್ನು ಹೇಳಿದ್ದೀವಿ, ಅದು ಬಟ್ ನಾವು ಇನ್ನೂ ಕೈಗೂಡಿಲ್ಲ. ಇದು ಇದೇ ರೀತಿ ಒಳಗೆ ಬೇರೆ ಬೇರೆ ರಾಜ್ಯದೊಳಗೆ ನಾವು ಮಾಡಿದವ. ಈಗ ಮುಂಬೈ ಇದ್ರೊಳಗೆ ನಾವು ಸಮ್ಮೇಳನ ಮಾಡಿದ್ವಿ. ಕನ್ನಡ ಶ ಇದು ವಿಭಾಗ ಮುಚ್ಚಿತ್ತು ವಿಶ್ವವಿದ್ಯಾಲಯ, ಮುಂಬೈ ವಿಶ್ವವಿದ್ಯಾಲಯ, ಅದನ್ನು ತೆರೆಸುವಂಥ ಕೆಲಸ ಮಾಡಿದ್ವಿ. ಚೆನ್ನೈದೊಳಗೆ ಏನೋ ಕನ್ನಡ ಭಾಗ ವಿಭಾಗದ ಇದನ್ನು ನಾವು ಶುರು ಮಾಡುವಂಥದ್ದು ಮಾಡಿದ್ವಿ. ಕಾಶಿ ಒಳಗೆ ಮುಚ್ಚಿ ಹೋಗಿತ್ತು ಕನ್ನಡ ವಿಭಾಗ, ಅಲ್ಲಿ ಯಾರೂ ಇದ್ದಿಲ್ಲ. ಅದನ್ನು ಸರ್ಕಾರದಿಂದ ಎರಡು ಕೋಟಿ ಹಣ ಅಲ್ಲಿ ಇಡುವಂಗೆ ಮಾಡಿ ಅದನ್ನು ಜ ಏನು ಚಾಲು ಹಾಗೆ ಮಾಡುವಂಥ ಕೀರ್ತಿ ಇದು ಸಂಘದ. ಅಂದರೆ ಬರೇ ಮಾಡಿ ಬಿಡುವುದಲ್ಲ, ಅದನ್ನ ಏನಲ್ಲಿ ಸಮಸ್ಯೆ ಇರ್ತಾವಲ್ಲ ಸಮಸ್ಯೆಗಳಿಗೆ ಪೂರಕವಾಗಿ ಸರ್ಕಾರದ ಜೊತೆ ಇದನ್ನು ಮಾಡಿ ನಾವು ಮಾಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾವ ಎಲ್ಲ ಎಲ್ಲವನ್ನೂ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅಷ್ಟು ಸರಳವೂ ಇಲ್ಲ. ಮತ್ತು ಮಾಡಲ್ಲಂಥವೂ ಇರ್ತಾವು, ಮಾಡಬೇಕಾದಂಥವು ಸರಳ ಯಾವ್ದು ಅವ್ನು ಮಾಡಿಬಿಡ್ತಾರೆ. ಬಟ್ ಮಾಡುವಂಥ ಇವನ್ನ ಮಾಡದೇ ಇರುವಂಥ ಇವನನ್ನು ನಾವು ಪ್ರಯತ್ನ ಮಾಡಿದ್ದೀವಿ, ಇನ್ನೂ ಅಷ್ಟು ಮಾಡಬೇಕಾಗ್ತದೆ.
ಸರ್ ಮಹಾರಾಷ್ಟ್ರ
ಐದು ಮರಾಠಿ ಶಾಲೆಗಳಿವೆ, ನನಗೆ ಗೊತ್ತಿಲ್ಲ ಮರಾಠಿ ಇದರೊಳಗಿದ್ದು, ಆಮೇಲೆ ಇಲ್ಲಿ ಮಂಗಳವಾರ ಪೇಟೆಯಾಗಿದ್ದು, ಮಾಳಮಡ್ಡಿಯಾಗಿತ್ತು. ಹೀಗೆ ಐದು ಮರಾಠಿ ಶಾಲೆಗಳಿದ್ದು, ಇವತ್ತು ಒಂದೇ ಒಂದು ಮರಾಠಿ ಶಾಲೆ ಇಲ್ಲ. ಹೀಗೆ ಅವರವರ ಭಾಷೆ ಇದನ್ನು ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ಅವರು ಪ್ರಯತ್ನ ಮಾಡ್ತಿರ್ತಾರೆ. ಅದರೊಳಗೆ ನಮ್ಗೆ ಹಲವಾರು ಕಡೆ ಎಲ್ಲಿ ಭಾಗದೊಳಗೆ ಗಡಿ ಭಾಗದೊಳಗೆ ಮರಾಠಿ ಶಾಲೆಗಳನ್ನು ಅವ್ರು ಕಲಿಸ್ಲಿಕ್ಕೆ ನಾವು ಯಾವುದೇ ರೀತಿಯ ಸಹಕಾರ ಕೊಟ್ಕೋತ ಬಂದಿದ್ದೀವಿ. ಇದು ಕರ್ನಾಟಕದ ಮಧ್ಯಭಾಗ, ಮಧ್ಯಭಾಗದೊಳಗೆ ಇಲ್ಲಿ ಕನ್ನಡ ಏನು ಮರಾಠಿ ಭಾಷೆ ಭಾಷೆ ಇರೋದ್ರಿಂದ ಅದನ್ನು ಇದನ್ನು ಮರಾಠಿ ಇದನ್ನು ತೆಗೆಸಲಿಕ್ಕೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಾಕಷ್ಟು ಅದರ ಶ್ರಮ ವಹಿಸಿದ್ದು, ಡೆಪ್ಯೂಟಿ ಚನ್ನಬಸಪ್ಪನಂತವರು ಶ್ರಮ ವಹಿಸಿದ್ದು ಇಲ್ಲಿ ಅದನ್ನು ನೆನಪಿಸ್ಕೋಬೇಕಾಗ್ತದೆ. ಹಂಗೆ ಗಡಿ ಭಾಗದೊಳಗೆ ಇವತ್ತು ಭಾಷೆ ಪ್ರಾಬ್ಲಮ್ ಖಂಡಿತ ಇದೆ. ಇವೆಲ್ಲ ಎರಡೂ ಹೋಗಿ ಎಲ್ಲಿ ಮರ ಇಂಗ್ಲೀಷ್ ಅಷ್ಟೇ ಅಲ್ಲಿ ಉಳ್ಕೊಳ್ತದ ಅನ್ನುವಂಥ, ಹೇಗೆ ಇಲ್ಲಿ ಇಂಗ್ಲೀಷ್ ಪ್ರಾಬಲ್ಯ ಇದೆ ಹಾಗೆ ಗಡಿ ಭಾಗದೊಳಗೆ ಸಹಿತ ಮರಾಠಿನೂ ಇಲ್ಲ, ಕನ್ನಡನೂ ಇಲ್ಲ, ಇಂಗ್ಲೀಷ್ ಅನ್ನುವಂಥದ್ದು ಇದು ಬರಲಿಕ್ಕೆ ಸಾಧ್ಯತೆ ಇದೆ ಅಂತ.
ಇರುತ್ತೆ ಸರ್, ಇಂಗ್ಲೀಷ್ ಖಂಡಿತ ಉಳಿಯುತ್ತೆ ಸರ್. ಕನ್ನಡ ಸಾಹಿತಿಗಳ ಮಕ್ಕಳು ಮೊಮ್ಮಕ್ಕಳು ಯಾವಾಗ ಕಾನ್ವೆಂಟ್ ಸೇರ್ತಾನೆ ಇರ್ತಾರೆ, ಅಲ್ಲಿವರೆಗೆ ಇಂಗ್ಲೀಷ್ ಇರುತ್ತೆ ಸರ್.
ಸರ್ಕಾರದ ಇದ್ರೊಳಗೆ ನೋಡಿ ಸರ್, ಮ ಗೊತ್ತಿಲ್ಲ ನಮ್ಗೆ ಎಷ್ಟು ಮಟ್ಟಿಗೆ ಸತ್ಯ ಐತೋ. ತಮಿಳುನಾಡಿನ ಇದ್ರೊಳಗೆ ಸರ್ಕಾರಿ ಶಾಲೆ ಮಕ್ಕಳು ಏನೋ ಕ ಇದಕ್ಕೆ ಹೋಗಬೇಕು, ಕನ್ನಡ ಮ ತಮಿಳು ಶಾಲೆಗೆ ಇದು ಮಾಡಬೇಕು ಅಂತೇನೋ ಆದೇಶ ಮಾಡಿದ್ದಾರೆ ಅಂತ ಕೇಳಿದೆ. ಅದು ಎಷ್ಟು ಮಟ್ಟಿಗೆ ಸತ್ಯ ಐತೆ ಗೊತ್ತಿಲ್ಲ. ಹಾಗೆ ರಾಜಕೀಯ ಹಿತಾಸಕ್ತಿ, ಆಡಳಿತದ ಹಿತಾಸಕ್ತಿ ಏನಾದ್ರು ಇದ್ದರೆ ಸರ್ಕಾರಿ ಏನು ಕನ್ನಡ ಶಾಲೆಯ ಟೀಚರ್ಸ್ಗಳು ಕನ್ನಡ ಶಾಲೆ ತಾವು ಕಲಿಸುವಂಥ ಮಕ್ಕಳನ್ನ ಅಲ್ಲಿ ಒಳಗೆ ಇದು ಮಾಡ್ತಾ ಇಲ್ಲ, ಹೊರಗಿನವ್ರು ಬಿಡ್ರಿ. ಹಾಗೆ ಒಬ್ಬ I A S officer ನಾವು ಏನೆಲ್ಲ ಇದು ಆಗ್ಬೇಕಂತ ಹೇಳ್ತೀವಿ, ಒಂದು ವೇಳೆ I A S officer ಒಂದು ಕನ್ನಡ ಶಾಲೆಗೆ ತನ್ನ ಮಗುನ ಹೆಚ್ಚಿದ್ರೆ ಏನೆಲ್ಲ ಅಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ, ಏನೆಲ್ಲ ಬದಲಾವಣೆ ಆಯ್ತಾ. ಹಾಗೆ ಬ್ಯೂರಾಕ್ರಸಿಯೊಳಗಿರುವಂಥ ಅಧಿಕಾರಿಗಳು ಏನಾದ್ರು ಒಂದು ಸರ್ಕಾರಿ ಶಾಲೆ ಒಳಗೆ ತಮ್ಮ ಮಕ್ಕಳನ್ನ ಸೇರಿಸಿದ್ದಾರೆ, ಅದರ ಚಿತ್ರಣ ಬದಲಾಗ್ತದೆ, ಸಹಜವಾಗಿ ಚಿತ್ರಣ ಬದಲಾಗ್ತದೆ. ಅಂತಹ ಒಂದು ಪ್ರಯತ್ನ ಆಗಬೇಕು. ಆ ನಿಟ್ಟಿನೊಳಗೆ ನಾವು ನಿರೀಕ್ಷೆ ಮಾಡ್ತೇವೆ.
ಸರ್, ಈಗ ಸಂಘಕ್ಕೆ ನೀವು ಐದು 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 ಎಕರೆನ ಐದು ಗುಂಟೆ ಜಾಗ ತೊಗೋಬೇಕಂತ ನಿಮ್ಮದು ಭಾಳ ವರ್ಷದಿಂದ ಪ್ರೊಸೆಸ್ ಇದೆ.
ಸಮಸ್ಯೆ ಕಾಡ್ತದೆ. ಎಲ್ಲೋ ಒಂದು ಹತ್ತು ಕಿಲೋಮೀಟರ್ ದೂರ ಐದು ಎಕರೆ ಜಾಗ ತಗೊಂಡು ಏನು ಮಾಡೋದು? ನಮಗೆ ಆ್ಯಕ್ಚುಲಿ ಕಲಾಗ್ರಾಮ ಮಾಡಬೇಕು ಅಂತದೆ. ಒಂದು ಇಡೀ ಕರ್ನಾಟಕ ಒಂದೇ ಇದ್ರೊಳಗೆ ನೋಡುವಂಥದ್ದು. ಅದು ಸಾಹಿತ್ಯಿಕ ಇರ್ಬೋದು, ಐತಿಹಾಸಿಕ ಐತಿಹಾಸಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಜಾನಪದ ಇರ್ಬೋದು, ಎಲ್ಲ ಇವನನ್ನು ಒಂದೇ ಪ್ರದೇಶದೊಳಗೆ ಒಂದು ಪ್ರವಾಸಿ ತಾಣವಾಗಿ ಮುಂದಿನ ಪೀಳಿಗೆಗೆ ನೋಡುವ ಹಾಗೆ ಕಟ್ಟಿಕೊಡ್ಬೇಕು ಅನ್ನುವಂಥ ಆಸೆಗಾಗಿ ನಾವು ಐದು ಎಕರೆ ಜಾಗವನ್ನು ಕೊಟ್ಟಿದ್ದೀವಿ, ಕೇಳಿದ್ದೀವಿ. ಅದನ್ನು ಬ್ಲೂ ಪ್ರಿಂಟನ್ನು ಸಹಿತ ನಾವು ಹಾಕಿ ಹಿಂದಿನ ಕಾಲ ಸಿದ್ದರಾಮಯ್ಯವರು ಹಿಂದಿನ ಮುಖ್ಯಮಂತ್ರಿಗಾಗಿದ್ದಾಗ, ಮುಂದಿನ ಮೊದಲ ಬಾರಿ ಮುಖ್ಯಮಂತ್ರಿ ಇದ್ದಾಗ ಅವರು ನಾವು ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸಭೆಯೊಳಗನ ಜಿಲ್ಲಾಧಿಕಾರಿ ಎ ಬಿ ಸಿ ಇವರಿಗೆ ಐದು ಎಕರೆ ಜಾಗ ಇದನ್ನು ಮಾಡಿರಿ ಅಂತ ಹೇಳಿದರು. ಬಟ್ ಅದು ಇದುವರೆಗೆ ಸಹಿತ ಅದು ಇನ್ನೂ ಕಾರ್ಯಗತ ಆಗಿಲ್ಲ. ಆಗ್ತದೆ ಅನ್ನುವಂಥ ಆಶಯದಾಯಕವಾದಂಥ ಇದನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಇಟ್ಟುಕೊಂಡಿರ್ತಾರೆ. ಯಾವಾಗಲೂ ಆಶಾದಾಯಕವಾಗಿರಬೇಕು ಅಂತ ಆ ನಿಟ್ಟಿನೊಳಗೆ ಸಂಘ ಅದನ್ನು ಸಹಿತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕನಸನ್ನು ನಾವು ಖಂಡಿತ ಅದನ್ನು ಮುಂದುವರಿಸ್ತೀವಿ. ಮೇ ಹದಿನೆಂಟರಂದು ಬೆಳಗಾವಿಯೊಳಗೆ ಗಡಿ ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸಹಾಯದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಒಂದು ದಿನದ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗೆ ಸನ್ಮಾನ್ಯ ಪೂಜ್ಯರಾಗಿರುವಂಥ ರಾ ಬೆಳಗಾವಿಯ ರುದ್ರಾಕ್ಷಿ ಮಠದ ಸಿದ್ದರೇ ಸಿದ್ಧ ಸಿದ್ದರಾಮ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ, ನಾಗನೂರು ಮಠದ ಶ್ರೀಗಳು. ಹಾಗೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಚ್ ಕೆ ಪಾಟೀಲ್ ಅವರು, ಸನ್ಮಾನ್ಯ ಗಡಿ ಭಾಗದ ಸಚಿವರಾಗಿರುವಂಥ, ಗಡಿ ಉತ್ಸವ ಸಚ ಏನೋ ಸಚಿವರಾಗಿರುವಂಥ ಎಚ್ ಕೆ ಪಾಟೀಲರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಜೊತೆಗೆ ನಮ್ಮ ಸಂಘದ ವಾರ್ಷಿಕ ವರದಿಯನ್ನು ಸನ್ಮಾನ್ಯ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ಸಂಘದ ಪರಿಚಯಾತ್ಮಕ ಕಿರುಹೊತ್ತಿಗೆಯನ್ನು ಸಚಿವೆಯಾಗಿರುವಂಥ ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಅತಿಥಿಗಳಾಗಿ ಸಂಸದರಾಗಿರುವಂಥ ಜಗದೀಶ್ ಶೆಟ್ಟರ್ ಅವರು, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಭಾಗವಹಿಸ್ತಾ ಇದ್ದಾರೆ. ಅದಲ್ಲದೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದು ಆಗಿರುವಂಥ ಸೋಮಣ್ಣ ಬೇವಿನ ಮರದವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಅಧ್ಯಕ್ಷರಾಗಿರುವಂಥ the Ra Bendre ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಸರ್ಜು ಕಾಟ್ಕರ್ ಅವರು ಭಾಗವಹಿಸ್ತಾ ಇದ್ದಾರೆ. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿರುವಂಥ ಅಶೋಕ್ ಚಂದ್ರಗಿ ಅವರು ಉಪಸ್ಥಿತರಿರ್ತಾರೆ. ಹಾಗೆಯೇ ಕೆ ಎಚ್ ಚನ್ನೂರ್ ಅವರು, ಜಂಟಿ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರು ಉಪಸ್ಥಿತರ ಇರ್ತಾರೆ. ಈ ಉದ್ಘಾಟನೆಯ ಕಾರ್ಯಕ್ರಮ ಇದು ಇದರೊಳಗೆ ಸಾನಿ ಏನು ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾಗಿರುವಂಥ ಶೇಟ್ ಅವರು, ಸನ್ಮಾನ್ಯ ರಾಜ್ ಶೇಟ್ ಅವರು ಆ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ನಂತರದ ಇದರೊಳಗೆ ಗೋಷ್ಠಿ, ವಿಚಾರಗೋಷ್ಠಿ ನಡೀತಾ ಇದೆ. ವಿಚಾರಗೋಷ್ಠಿಯೊಳಗೆ ಎರಡು ವಿಷಯಗಳು ಅದರಲ್ಲಿ ಪ್ರಸ್ತಾಪವನ್ನು ನಾವು ಇಟ್ಟುಕೊಂಡು ಚರ್ಚೆ ಮತ್ತು ಸಂವಾದ ನಡೀತಾ ಇದೆ. ಒಂದು ಸಾಂಸ್ಕೃತಿಕ ಪಡ್ಕೊಳ್ಳುವಿಕೆಯ ಕುರಿತಂತೆ, ಇನ್ನೊಂದು ಗಡಿಭಾಗದ ತಲ್ಲಣಗಳು ಅಂತ. ಈ ವಿಷಯಗಳು ಕುತ್ಕೊಂಡು ಕೂತ್ಕೊಂಡು ಎರಡು ವಿಷಯ ಮಂಡನೆ ಆಗ್ತವು. ಆ ವಿಷಯ ಮಂಡನೆ ಆದ ನಂತರ ಚರ್ಚೆ ಆಗ್ತದೆ. ಅದು ಆದ ನಂತರ ಊಟದ ವಿರಾಮ ಇರ್ತದೆ. ಆ ಊಟದ ವಿರಾಮದ ನಂತರ ಒಂದು ಕವಿಗೋಷ್ಠಿಯನ್ನು ಇಟ್ಟುಕೊಂಡಿದ್ದೀವಿ. ಹನ್ನೆರಡು ಜನ ಕವಿಗಳು ಅದರೊಳಗೆ ಭಾಗವಹಿಸ್ತಾರೆ. ಆ ಎಲ್ಲ ಕವಿಗಳು ಗಡಿ ಭಾಗದ ಕವಿಗಳು ಆಗಿದ್ದಾರೆ. ಆ ಭಾಗದ ಕವಿಗಳಿಗೆ ಒಂದು ಆದ್ಯತೆ ನೀಡುವ ದೃಷ್ಟಿ ಇಟ್ಟುಕೊಂಡು ಕವಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ನಂತರ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರಭುದೇವ ಪ್ರಭುದೇವಲಿಂಗ ಸ್ವಾಮಿಗಳು, ಅಂದರೆ ರುದ್ರಾಕ್ಷಿ ಮಠದ ಪ್ರಭುದೇವ ಕಿರಿ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಜಗಜಂಪಿ ಅವರು, ಬಸವರಾಜ್ ಜಗಜಂಪಿ ಅವರು ಸಮಾರೋಪ ನುಡಿಗಳನ್ನು ಆಡ್ತಾ ಇದ್ದಾರೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮವು ಸಹಿತ ಗಡಿ ಭಾಗದ ಕಲಾವಿದರ ಮತ್ತು ಒಳಭಾಗದ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಮುಂಜಾನೆ ಹತ್ತರಿಂದ ಹಿಡ್ಕೊಂಡು ಸಂಜೆ ಎಂಟು ಗಂಟೆಯವರೆಗೆ ನಿರಂತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಗಡಿ ಭಾಗದ ಇದರೊಳಗೆ ಕನ್ನಡದ ಜಾಗೃತಿ ಮಾಡಿಸುವಂಥದ್ದು ಮತ್ತು ಕೊಡುಕೊಳ್ಳುವಿಕೆ, ಸಾಂಸ್ಕೃತಿಕ ಕೊಡುಕೊಳ್ಳುವೆ ಕಾರ್ಯಕ್ರಮವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಹಮ್ಮಿಕೊಂಡಿದೆ. ಈ ಇದರೊಳಗೆ ಎಲ್ಲರೂ ಭಾಗವಹಿಸುವುದರ ಮೂಲಕ ಕನ್ನಡ ಜಾಗೃತಿಗೆ ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಕಾರ್ಯಕ್ರಮದ ಉದ್ದೇಶ ಸರ್.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವಾಗಲೂ ಗಡಿ ಭಾಗದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವುದಕ್ಕಾಗಿ ಹಲವು ಕಾರ್ಯಕ್ರಮಗಳನ್ನು ಅದು ಹಮ್ಮಿಕೊಳ್ತಾ ಬಂದಿದೆ. ಗಡಿ ಭಾಗದೊಳಗಡೆ ಹಮ್ಮಿಕೊಳ್ತಾ ಬಂದಿದೆ. ಅದು ಬಾಲ್ಕಿ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಹಾಗೆ ಕಾಗವಾಡ ಆಗಿರ್ಬೋದು, ಜತ್ತ ಆಗಿರ್ಬೋದು, ಅಕ್ಕಲಕೋಟೆ ಆಗಿರ್ಬೋದು, ಇವೆಲ್ಲ ಭಾಗದೊಳಗೆ ಕನ್ನಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಅಲ್ಲಿ ಕನ್ನಡಿಗರಿಗೆ ಒಂದು ಆತ್ಮಸ್ಥೈರ್ಯ ತುಂಬುವಂಥದ್ದು, ಕನ್ನಡಿಗರ ಸಮಸ್ಯೆಗಳನ್ನು ಆಲಿಸುವಂಥದ್ದು, ಕನ್ನಡಿಗರ ಸಮಸ್ಯೆಗಳನ್ನು ಆಲಿಸಿ ಸರ್ಕಾರ ಗಮನಕ್ಕೆ ತರುವಂಥದ್ದು, ಇದು ಈ ಏನು ಉತ್ಸವ ಮತ್ತು ಕಾರ್ಯಕ್ರಮದ ಸಂಘದ ಆಶಯ. ಆ ಹಿನ್ನೆಲೆಯೊಳಗೆ ಅಲ್ಲಿ ಬಂದಂಥ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅದನ್ನು ಒಂದು ಸ ಏನು ಪರಿಹಾರ ನೀಡುವಂಥ ದೊರಕುವಂಥ ರೀತಿಯೊಳಗೆ ಅದು ಕಾರ್ಯ ಮಾಡ್ತಾ ಬಂದಿದೆ. ಇದೇ ರೀತಿಯೊಳಗೆ ಹೊರಭಾಗದೊಳಗದ ಆದ್ವಾನಿ ಆಗಿರ್ಬೋದು, ಅದು ಬಾಂಬೆ ಆಗಿರ್ಬೋದು, ಹಾಗೆ ಬರೋಡ ಆಗಿರ್ಬೋದು, ದೆಹಲಿ ಆಗಿರ್ಬೋದು, ಅಮರ್ಕಂಟಕ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರಾಜ್ಯಗಳೊಳಗೆ ಕನ್ನಡಕ್ಕಾಗಿ ಏನು ಕನ್ನಡ ಜನರು ಉದ್ಯೋಗಕ್ಕಾಗಿ ಏನು ಹಾಗೆ ವ್ಯಾಪಾರಕ್ಕಾಗಿ ಹೋಗಿರ್ತಾರೆ. ಅಲ್ಲಿ ಕನ್ನಡ ಏನು ವೇದಿಕೆಗಳನ್ನ ಕಟ್ಟಿಕೊಂಡು ಸಂಘಟನೆ ಮಾಡಿರ್ತಾರೆ. ಅಂಥವ್ರಿಗೆ ಒಂದು ಒಂದು ಸಮಾವೇಶ ಮಾಡಿ ಅವರನ್ನಲ್ಲೆಲ್ಲರನ್ನು ಕರೆಸಿ ಅವರ ಸಮಸ್ಯೆಗಳನ್ನು ಆಲಿಸುವಂಥದ್ದು, ಕನ್ನಡ ಇರುವಂಥ ಸಮಸ್ಯೆಗಳು ಮತ್ತು ಅಲ್ಲಿ ಉದ್ಯೋಗ ಇರುವಂಥ ಸಮಸ್ಯೆ, ಹೀಗೆ ಹಲವು ಸಮಸ್ಯೆಗಳನ್ನು ಆಲಿಸುವುದರ ಮೂಲಕ ಅವುಗಳನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕನ್ನಡ ಮಕ್ಕಳು ಶಿಕ್ಷಣ, ಕನ್ನಡ ಶಿಕ್ಷಣ ಪಡೆಯುವಲ್ಲಿ ಒತ್ತು ಕೊಡುವುದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹೊರಗಿನ ರಾಜ್ಯದ ಜ ಏನು ಕನ್ನಡಿಗರ ಜೊತೆ ನಿಕಟವಾದ ಸಂಪರ್ಕವನ್ನು ಮತ್ತು ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಸ್ಪಂದನೆ ಮಾಡ್ತಾ ಬಂದಿದೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.